ಜ್ಯೋತಿಷ್ಯದಲ್ಲಿ 5 ನಕ್ಷತ್ರವನ್ನ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಅವುಗಳಲ್ಲಿ ಮುಖ್ಯವಾದದ್ದು ಮೃಗಶಿರ ನಕ್ಷತ್ರ. ಮೃಗಶಿರ ನಕ್ಷತ್ರದವರ ಸ್ವಭಾವ ಹೇಗಿರುತ್ತೆ? ಮೃಗಶಿರ ನಕ್ಷತ್ರದ ಜನರು ವಿಶೇಷವೇಕೆ? ಮೃಗಶಿರ ನಕ್ಷತ್ರದ ಬಗ್ಗೆ ನಿಮಗೆಷ್ಟು ಗೊತ್ತು? ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ವೈದಿಕ ಜ್ಯೋತಿಷ್ಯದಲ್ಲಿ ಒಟ್ಟು 28 ನಕ್ಷತ್ರಗಳನ್ನು ಉಲ್ಲೇಖಿಸಲಾಗಿದೆ. ಈ ಎಲ್ಲ ನಕ್ಷತ್ರಗಳು ತಮ್ಮದೇ ಆದ ಮಹತ್ವಗಳನ್ನು ಹೊಂದಿವೆ. ಜೊತೆಗೆ ಆಯಾ ನಕ್ಷತ್ರದವರಿಗೆ ಯೋಗಗಳನ್ನು ಕೂಡ ಪ್ರಾಪ್ತಿ ಮಾಡುತ್ತವೆ. ನಕ್ಷತ್ರಗಳ ಪರಿಣಾಮದಿಂದಾಗಿ ವ್ಯಕ್ತಿಗೆ ಒಳಿತು ಕೆಡುಕುಗಳಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಜ್ಯೋತಿಷಿಗಳು 5 ನಕ್ಷತ್ರಗಳನ್ನು ಅತ್ಯಂತ ಶುಭ ಎಂದು ಗುರುತಿಸಿದ್ದಾರೆ. ಈ ನಕ್ಷತ್ರಗಳಲ್ಲಿ ಜನಿಸಿದವರ ಮೇಲೆ ಪರಿಣಾಮಗಳು ಧನಾತ್ಮಕವಾಗಿರುತ್ತವೆ. ಈ ನಕ್ಷತ್ರದವರು ಜೀವನದಲ್ಲಿ ಏನನ್ನಾದರೂ ಸಾಧಿಸುತ್ತಾರೆ ಎಂದು ನಂಬಲಾಗಿದೆ. ಈ ಪೈಕಿ ಮೃಗಶಿರ ನಕ್ಷತ್ರದ ಬಗ್ಗೆ ಆಸಕ್ತಿದಾಯಕ ವಿಷಯಗಳನ್ನು ತಿಳಿಸ್ಕೊಡ್ತೀವಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಮೃಗಶಿರ ನಕ್ಷತ್ರ 5ನೇ ಸ್ಥಾನದಲ್ಲಿದೆ. ಒಮ್ಮೆ ಬ್ರಹ್ಮದೇವನಿಗೆ ಅವನ ಮಗಳ ಮೇಲೆ ಮೋಹವಾಗುತ್ತೆ. ಇದರಿಂದ ಪರಶಿವನಿಗೆ ತೀವ್ರ ಕೋಪ ಬರುತ್ತೆ. ಆಗ ಬ್ರಹ್ಮದೇವನನ್ನ ಗುರಿಯಾಗಿಸಿಕೊಂಡು ಶಿವನು ಬಾಣ ಹೂಡ್ತಾನೆ. ಆದ್ದರಿಂದ ಅದನ್ನು ತಪ್ಪಿಸಿಕೊಳ್ಳಲು ಆಗಸದತ್ತ ಓಡಿದ ಬ್ರಹ್ಮನು ಮೃಗಶಿರ ನಕ್ಷತ್ರದಲ್ಲಿ ಅವಿತು ಕುಳಿತುಕೊಂಡನು. ಪರಶಿವನ ಕೋಪ ಕಡಿಮೆ ಮಾಡಲು ಜಿಂಕೆಯ ಅವತಾರ ತಾಳಿದನು. ಜ್ಯೋತಿಷ್ಯದ ಪ್ರಕಾರ ಪ್ರತಿ ನಕ್ಷತ್ರವು ಒಂದಲ್ಲ ಒಂದು ಗ್ರಹದ ಅಧಿಪತ್ಯದಲ್ಲಿರುತ್ತೆ. ಅದು ಈ ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರ ಮೇಲೆ ಪರಿಣಾಮ ಬೀರುತ್ತೆ. ಮಂಗಳನನ್ನ ಮೃಗಶಿರ ನಕ್ಷತ್ರದ ಮಾಲೀಕನೆಂದು ಪರಿಗಣಿಸಲಾಗಿದೆ. ಈ ನಕ್ಷತ್ರ ಪುಂಜದಲ್ಲಿ ಜನಿಸಿದ ಜನರ ಮೇಲೆ ಮಂಗಳನ ನೇರ ಪರಿಣಾಮ ಬೀರಲಿದೆ. ಜ್ಯೋತಿಷ್ಯದ ಪ್ರಕಾರ ಈ ನಕ್ಷತ್ರದಲ್ಲಿ ಜನಿಸಿದ ಜನರು ಪ್ರೀತಿಯಲ್ಲಿ ಅಚಲ ನಂಬಿಕೆಯನ್ನ ಹೊಂದಿರ್ತಾರೆ. ಇದಲ್ಲದೆ ಅವರು ಸುಸ್ಥಿರ ಕೆಲಸದ ಮೇಲೆ ಹೆಚ್ಚು ಅವಲಂಬಿತರಾಗಿರ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದ ಜನರು ತಮ್ಮ ಯಾವುದೇ ಕೆಲಸವನ್ನ ಸುಲಭವಾಗಿ ಮುಗಿಸ್ತಾರೆ. ಅವರು ಅದನ್ನ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯೊಂದಿಗೆ ಪೂರ್ಣಗೊಳಿಸುತ್ತಾರೆ. ಅವರು ಆಕರ್ಷಕ ವ್ಯಕ್ತಿತ್ವ ಮತ್ತು ರೂಪವನ್ನ ಹೊಂದಿರ್ತಾರೆ. ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರ ಅಧಿಪತಿ ಮಂಗಳನಾಗಿರ್ತಾನೆ. ಈ ಕಾರಣದಿಂದಾಗಿ ಅವರು ಯಾವಾಗಲೂ ಶಕ್ತಿಯಿಂದ ತುಂಬಿರ್ತಾರೆ, ಸ್ವಚ್ಛ ಹೃದಯದವರಾಗಿರ್ತಾರೆ ಮತ್ತು ಎಲ್ಲರನ್ನ ಪ್ರೀತಿಸ್ತಾರೆ. ಆದರೆ ಯಾರಾದರೂ ಮೋಸ ಮಾಡಿದರೆ ಅವರು ಅವನನ್ನ ಕ್ಷಮಿಸುವುದಿಲ್ಲ. ವೈಯಕ್ತಿಕ ಜೀವನದಲ್ಲಿ ಉತ್ತಮ ಸ್ನೇಹಿತರಾಗಿರ್ತಾರೆ. ಪ್ರೀತಿಯಲ್ಲಿ ಅಚಲ ನಂಬಿಕೆ ಹೊಂದಿರ್ತಾರೆ. ವೈವಾಹಿಕ ಜೀವನ ಸುಖಕರವಾಗಿರುತ್ತೆ. ಕೌಟುಂಬಿಕ ಜೀವನವು ಈ ನಕ್ಷತ್ರದವರಿಗೆ ತುಂಬ ಸಂತೋಷವಾಗಿರುವುದಿಲ್ಲ. ಅವನ ಸಹವರ್ತಿಗಳು ಲಾಭದ ಬದಲು ಹಾನಿಯನ್ನು ಮಾತ್ರ ಮಾಡಬಹುದು. ವ್ಯಕ್ತಿಯ ಪ್ರೀತಿ ಮತ್ತು ನಂಬಿಕೆ ಇತರರ ಮೇಲೆ ಪರಿಣಾಮ ಬೀರಬಾರದು. ಮನೆಯವರಿಂದಲೂ ಸಂಪೂರ್ಣ ಬೆಂಬಲ ಸಿಗುವುದಿಲ್ಲ. ಇದು ಸ್ಥಳೀಯರ ತಪ್ಪು ಅಲ್ಲದಿದ್ದರೂ ಅವರ ಕುಟುಂಬ ಸದಸ್ಯರು ಅವನನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ವಿಧಿಯ ಪರಿಣಾಮ ಅವನ ಮೇಲೆ ಇರುತ್ತೆ. ಜೀವನ ಸಂಗಾತಿಯ ಆರೋಗ್ಯವು ಮೃದುವಾಗಿರಬಹುದು. ವೈವಾಹಿಕ ಜೀವನದಲ್ಲಿ ಒಬ್ಬರಿಗೊಬ್ಬರು ಶ್ರೇಷ್ಠರಾಗಿರೋ ಪರಿಸ್ಥಿತಿಯು ಪ್ರತ್ಯೇಕತೆ ಮತ್ತು ಸಮಸ್ಯೆಯನ್ನ ತರಬಹುದು. ಮದುವೆಯ ನಂತರವೂ ಸ್ಥಳೀಯರು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವುದನ್ನು ಮುಂದುವರಿಯಬಹುದು. ಇನ್ನು ಮೃಗಶಿರ ನಕ್ಷತ್ರದವರ ವೃತ್ತಿ ಜೀವನ ಬಂದರೆ ವ್ಯಕ್ತಿಯು ಸಂಗೀತ ಮತ್ತು ಕಲಾ ವಿಷಯಗಳ ಬಗ್ಗೆ ಒಲವು ಹೊಂದಿರ್ತಾರೆ. ಅವರು ತಮ್ಮ ಈ ಹವ್ಯಾಸಕ್ಕೆ ಆಳವಾಗಿ ಅಂಟ್ಕೊಂಡಿರ್ತಾರೆ. ಸಮಯ ಸಿಕ್ಕಾಗಲೆಲ್ಲ ತನ್ನ ಹವ್ಯಾಸವನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಈ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ಸಂಪತ್ತು ಮತ್ತು ಖ್ಯಾತಿಯನ್ನು ಕೂಡ ಪಡೀತಾರೆ. ಅವರು ತಮ್ಮ ಹವ್ಯಾಸಗಳನ್ನು ಪೂರೈಸಲು ಕೆಲವು ಪ್ರವಾಸಗಳನ್ನು ಮಾಡ್ತಾರೆ ಮತ್ತು ಪ್ರವಾಸೋದ್ಯಮದ ಆಸಕ್ತಿಯು ಅವರ ಜೀವನದ ಮುಖ್ಯ ಭಾಗವಾಗಿರ್ಬೋದು. ಅರಣ್ಯ ಪ್ರದೇಶಗಳು, ತೆರೆದ ಮೈದಾನಗಳು, ಹುಲ್ಲುಗಾವಲುಗಳು, ಉದ್ಯಾನಗಳು, ನರ್ಸರಿಗಳು, ಪ್ಲೇಸ್ಕೂಲ್ಗಳು, ವಿಶ್ರಾಂತಿ ಗೃಹಗಳು, ಸಣ್ಣ ಅಂಗಡಿಗಳು, ಖಗೋಳಶಾಸ್ತ್ರ, ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ಸಂಸ್ಥೆಗಳು ಅದರ ವ್ಯವಹಾರದಲ್ಲಿ ಬರುತ್ತೆ. ಭಾಷಾಶಾಸ್ತ್ರಜ್ಞ, ಗಾಯಕ, ಸಂಯೋಜಕರ ಕೆಲಸ ಇದರಲ್ಲಿ ಬರುತ್ತೆ. ಭೂನಿರ್ಮಾಣ, ಬರಹಗಾರ, ಜವಳಿ ಉದ್ಯಮದ ಪ್ರಚಾರ ಕಾರ್ಯ, ಪಶುಸಂಗೋಪನೆ, ಸೇತುವೆ ಮತ್ತು ರಸ್ತೆ ನಿರ್ಮಾಣದ ಕೆಲಸ, ಫ್ಯಾಷನ್ ಸಂಬಂಧಿತ ಕೆಲಸಗಳನ್ನು ವೃತ್ತಿಯನ್ನಾಗಿ ಆರಿಸಿಕೊಳ್ಬಹುದು. ಮೃಗಶಿರ ನಕ್ಷತ್ರದ ಪಾದ 1 ಅಂದರೆ ಲಗ್ನ ಅಥವಾ ಚಂದ್ರನು ಮೃಗಶಿರ ನಕ್ಷತ್ರದ ಮೊದಲ ಹಂತದಲ್ಲಿ ಬಂದರೆ ಅಂತಹ ವ್ಯಕ್ತಿಯು ಸಿಂಹದ ಕಣ್ಣುಗಳು, ಸುಂದರವಾದ ಹಲ್ಲುಗಳು, ವಿಜಯಶಾಲಿ, ನೇರವಾದ ಮೂಗು, ಚೂಪಾದ ಉಗುರುಗಳು, ತೀಕ್ಷ್ಣ ದೃಷ್ಟಿಯನ್ನು ಹೊಂದಿರ್ತಾರೆ. ಅವರಲ್ಲಿ ಸೋಮಾರಿತನವೂ ಕೂಡ ಗೋಚರಿಸುತ್ತೆ. ಮೃಗಶಿರ ನಕ್ಷತ್ರದ ಎರಡನೇ ಹಂತದಲ್ಲಿ ಲಗ್ನ ಅಥವಾ ಚಂದ್ರ ಬಂದರೆ ಈ ವ್ಯಕ್ತಿಗೆ ತಾಳ್ಮೆ ಕಡಿಮೆ ಇರುತ್ತೆ. ಅವನು ಸ್ವಲ್ಪ ಅಂಜುಬುರುಕನೂ ಆಗಿರ್ಬೋದು. ಕೋಪ ಮತ್ತು ಸ್ವಲ್ಪ ಕುತಂತ್ರ ಸ್ವಭಾವ ಇವರದ್ದು. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿಗಾಗಿ ಮುಂದುವರಿತಾರೆ. ಕಡಿಮೆ ಆಕರ್ಷಕ ಮತ್ತು ಮುಂದೆ ಏನನ್ನೂ ಹೇಳದೆ ಹಿಂದಿನಿಂದ ಗೊಣಗೋ ಸ್ವಭಾವದವರು. ಮೃಗಶಿರ ನಕ್ಷತ್ರದ ಮೂರನೇ ಹಂತದಲ್ಲಿ ಲಗ್ನ ಅಥವಾ ಚಂದ್ರನು ಬಂದರೆ ವ್ಯಕ್ತಿಯು ಗಂಭೀರ ಮತ್ತು ಕಪ್ಪು ಕಣ್ಣುಗಳು, ಎತ್ತರದ ಮೂಗು, ಭುಜದ ಮೇಲೆ ಹೆಚ್ಚು ಕೂದಲು, ತೆಳ್ಳಗಿನ ಕೈ ಮತ್ತು ಪಾದಗಳನ್ನು ಹೊಂದಿರ್ಬೋದು. ಇನ್ನು ಇವರಿಗೆ ಪರಿಹಾರ ಅಂತ ಬಂದರೆ ಮೃಗಶಿರ ನಕ್ಷತ್ರದವರು ತಾಯಿ ಪಾರ್ವತಿಯನ್ನು ಆರಾಧಿಸುವುದು ತುಂಬ ಒಳ್ಳೆಯದು. ಪಾರ್ವತಿ ದೇವಿಯನ್ನು ಪೂಜಿಸೋದ್ರಿಂದ ಅಭಿಜಾತ ಮುಕ್ತಿ ದೊರೆಯುತ್ತೆ. ಸ್ಥಳೀಯರು ಶುಭ ಫಲಿತಾಂಶಗಳನ್ನು ಪಡೀತಾರೆ. ಮಾರ್ಗಶೀರ್ಷ ಮಾಸದಲ್ಲಿ ಚಂದ್ರನು ಮೃಗಶಿರ ನಕ್ಷತ್ರದಲ್ಲಿ ಸಂಚರಿಸುವಾಗ ಮೃಗಶಿರ ನಕ್ಷತ್ರಕ್ಕೆ ಸಂಬಂಧಿಸಿದ ಪರಿಹಾರೋಪಾಯಗಳು ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ಇದರೊಂದಿಗೆ ಮಂಗಳ ಮಂತ್ರಗಳನ್ನು ಪಠಿಸುವುದು ಸಹ ಅನುಕೂಲಕರವಾಗಿದೆ.